ಎಲ್ಲರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let's start the discussion. First concept, Palamu Tiger Reserve. Palamu Tiger Reserve is a part of which national park? Palamu ಅಭಯಾರಣ್ಯವು ಯಾವ ರಾಷ್ಟ್ರೀಯ ಉದ್ಯಾನವನದ ಭಾಗವಾಗಿದೆ? Okay, answer will be Betla National Park. Betla National Park the part ಯಾವುದು? Palamu Tiger Reserve. Palamu Tiger Reserve. Okay, ಇಲ್ಲಿ ಹಾಗಾದ್ರೆ ಎಲ್ಲಿ ಲೊಕೇಶನ್ ಎಲ್ಲಿ ಅಂತಂದ್ರೆ ಜಾರ್ಖಂಡಲ್ಲಿ ನೋಡ್ತೀವಿ. Jharkhand part of Chotanagpur plateau, ಚೋಟನಾಗ್ಪುರದಲ್ಲಿ ನೋಡಕ್ ಸಿಗುತ್ತೆ. ಓಕೆ, ಸೊ ಲಾರ್ಜರ್ ಇದೆ ಯಾವ್ದು ಪಾರ್ಟು? ಬೆಟ್ಲಾ ನ್ಯಾಷನಲ್ ಪಾರ್ಕ್ದು ಪಾರ್ಟ್ ಇದೆ ಇದು. ಓಕೆ, ಪಲಾಮು ಟೈಗರ್ ರಿಸರ್ವ್ದು ಒಂದು ವೈಶಿಷ್ಟ್ಯ ಏನಂತಂದ್ರೆ ಇಲ್ಲಿ 1973ದಲ್ಲಿ ಪ್ರಾಜೆಕ್ಟ್ ಟೈಗರ್ ಅಂತ ಮಾಡ್ತಾರೆ. ಪ್ರಾಜೆಕ್ಟ್ ಟೈಗರ್ ಅಂತ ಮಾಡಿ 9 ಟೈಗರ್ ರಿಸರ್ವ್ನ ಡಿಕ್ಲೇರ್ ಮಾಡ್ತಾರೆ. ಅವಾಗ 9 ಟೈಗರ್ ರಿಸರ್ವ್, ಇಲ್ಲಿ 9 ಟೈಗರ್ ರಿಸರ್ವ್ ಮಾಡಿರ್ತಾರೆ. ಅದರಲ್ಲಿ ಪಲಾಮು ಟೈಗರ್ ರಿಸರ್ವ್ ಕೂಡ ಒಂದಾಗಿರುತ್ತೆ ಆ ಟೈಮಲ್ಲಿ. ಓಕೆ, ನೆಕ್ಸ್ಟು 1932ದಲ್ಲಿ ಟೈಗರ್ ಸೆನ್ಸಸ್ ಮಾಡ್ತಾರೆ. ಟೈಗರ್ ಸೆನ್ಸಸ್ ಮಾಡ್ತಾರೆ. ಟೈಗರ್ ಸೆನ್ಸಸ್ ಮಾಡ್ತಾರೆ. ಓಕೆ, ನೋಡಿದ್ವಿ, first reserve globally to do tiger census by pug mark method 1932ದಲ್ಲಿ. ಈ ಪಗ್ ಮಾರ್ಕ್ ಮೆಥಡ್ ಅಂತಂದ್ರೆ ಪಗ್ ಮಾರ್ಕ್ ಮೆಥಡ್ ಅಂತ ಕರಿತೀವಿ. ಇದೇನಂತಂದ್ರೆ ಪಾ ಪ್ರಿಂಟ್ಸ್ ಆಗಿರ್ತವೆ, ಹೆಜ್ಜೆ ಗುರುತು ಅಂತ ಕರಿತೀವಲ್ಲ, ಪಾ ಪ್ರಿಂಟ್. ಸೊ ಹುಲಿಗಳ ಹೆಜ್ಜೆ ಗುರುತ ಮೇಲೆ ಟೈಗರ್ಸ್ ಟೈಗರ್ ನಂಬರ್ಸ್ನ ಕೌಂಟ್ ಮಾಡ್ತಾರೆ, ಟೈಗರ್ಸ್ ನಂಬರ್ ಕೌಂಟ್ ಮಾಡ್ತಾರೆ. ಓಕೆ, ಒಂದಕ್ಕೊಂದು ಪಾ ಪ್ರಿಂಟ್ ಬೇರೆ ಬೇರೆ ಆಗಿರುತ್ತೆ. ಓಕೆ, ಅದನ್ನ ಕೌಂಟ್ ಮಾಡಿ ಟೈಗರ್ಸ್ನ ಇಲ್ಲಿ ಏನ್ ಮಾಡ್ತಾರೆ, ಎಷ್ಟಿದಾವೆ ಅಂತ ಲೆಕ್ಕ ಹಾಕ್ತಾರೆ. ಓಕೆ, ಇಲ್ಲಿ ನಮಗೆ ಎಷ್ಟು ಗೊತ್ತಿದ್ರೆ ಸಾಕು ಪಲಾಮು ಟೈಗರ್ ರಿಸರ್ವ್ ಬಗ್ಗೆ, ಈ part of Betla National Park. Okay, ಇಲ್ಲಿಷ್ಟು ನಮಗೆ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಪ್ರಾಜೆಕ್ಟ್ ಟೈಗರ್ ಮಾಡಿರ್ತಾರೆ, 9 ಫಸ್ಟ್ಗೆ ಡಿಕ್ಲೇರ್ ಮಾಡಿರ್ತಾರೆ, ಅದರಲ್ಲಿ ಪಲಾಮು ಟೈಗರ್ ರಿಸರ್ವ್ ಕೂಡ ಒಂದಾಗಿರುತ್ತೆ. Okay, so next question, APAAR ID. APAAR ID is link to which major vision of NEP 2020? APAAR ID NEP 2020ರ ಯಾವ ಪ್ರಮುಖ ದೃಷ್ಟಿಕೋನಕ್ಕೆ ಸಂಬಂಧಿಸಿದೆ? Okay, answer will be one nation one student ID. ನಾವೆಲ್ಲಿ ನೋಡ್ತೀವಿ? ಅಪಾರ್ ID ನೋಡ್ತೀವಿ. ಓಕೆ, ಸೊ ಇದೇನು ಮಾಡ್ತಾ ಇದೆ? ಒಂದು ರಾಷ್ಟ್ರ ಒಂದು ವಿದ್ಯಾರ್ಥಿ ಐಡಿನ ಮಾಡ್ತಾ ಇದೆ ಇದು. ಅಪಾರ್ ಐಡಿ ಯಾರು ಲಾಂಚ್ ಮಾಡ್ತಾರೆ? ಮಿನಿಸ್ಟ್ರಿ ಆಫ್ ಎಜುಕೇಶನ್ ಲಾಂಚ್ ಮಾಡಿದೆ, ಮಿನಿಸ್ಟ್ರಿ ಆಫ್ ಎಜುಕೇಶನ್. ಹಾಗಾದ್ರೆ ಅಪಾರ್ ಅಂದ್ರೆ ಏನಿಲ್ಲಿ? APAAR stands for automated permanent academic account registry.
ಇದು ಎಷ್ಟಿರುತ್ತೆ ಇಲ್ಲಿ? 12 ಡಿಜಿಟ್ ನೋಡ್ತೀವಿ ನಾವು. ಎಷ್ಟು ಅಪಾರ್ ಡಿಜಿಟು? 12 ಡಿಜಿಟ್ ಇರ್ತವೆ, 12 ನಂಬರ್ಸ್ ಇರ್ತವೆ. ಓಕೆ, ಇದೇನು ಮಾಡುತ್ತೆ? ಇದೇನು ಟ್ರ್ಯಾಕ್ ಮಾಡುತ್ತೆ ಇದು, ಮತ್ತೆ ರೆಕಾರ್ಡ್ ಕೂಡ ಮಾಡುತ್ತೆ. ಟ್ರ್ಯಾಕ್ ಮಾಡುತ್ತೆ ಪ್ಲಸ್ ರೆಕಾರ್ಡ್ ಮಾಡುತ್ತೆ. ಏನೇನು ರೆಕಾರ್ಡ್ ಮಾಡುತ್ತೆ ನಾವಿಲ್ಲಿ ನೋಡ್ತೀವಿ? ಡಿಗ್ರೀಸು, ಕ್ರೆಡಿಟ್ಸು, ಸ್ಕಾಲರ್ಶಿಪ್ ನೋಡ್ತೀವಿ. ನೆಕ್ಸ್ಟು ಅಕಾಡೆಮಿಕ್ ಅಚೀವ್ಮೆಂಟ್ಸ್ ನೋಡ್ತೀವಿ. ಓಕೆ, ಇದು ಫೆಸಿಲಿಟೇಟ್ ಕೂಡ ಮಾಡುತ್ತೆ. ಏನು ಮಾಡುತ್ತೆ ಇವಾಗ? ಇಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಎ ಅಂತಿದೆ, ನೆಕ್ಸ್ಟ್ ಇನ್ಸ್ಟಿಟ್ಯೂಟ್ ಬಿ ಅಂತಿದೆ. ಸ್ಟೂಡೆಂಟ್ ಇಲ್ಲಿಂದ ಇಲ್ಲಿ ಮೈಗ್ರೇಟ್ ಆಗಿಬಿಟ್ರೆ ಮೊದಲು ತುಂಬ ಸರ್ಕಸ್ ಮಾಡಬೇಕಾಗಿತ್ತು. ಇಲ್ಲಿ TC transfer certificate ತೊಗೊಂಡು ಹೋಗ್ಬೇಕು, ಮೈಗ್ರೇಷನ್ ಸರ್ಟಿಫಿಕೇಟ್ ಕೆಲವೊಂದು ಕಡೆ ಬೇಕಾಗುತ್ತೆ. ಸೊ ಇವಾಗಿಲ್ಲ, ಈ ಒಂದು ID use ಮಾಡ್ಕೊಂಡು ನಮ್ಗೆ ಈಗ ಈಸಿಯಾಗಿ ಏನು ಮಾಡ್ತಾರೆ, ಟ್ರಾನ್ಸ್ಫರ್ ಆಗುತ್ತೆ ನಮ್ಗೆ ಬೇಗ. ಓಕೆ, ನೆಕ್ಸ್ಟು ಇದು ಪರ್ಮನೆಂಟ್ ID, ಇದು ಪರ್ಮನೆಂಟ್ ID, ಇದು permanent ID pre primary to higher ಎಜುಕೇಷನ್ಗೆ students ಎಜುಕೇಷನ್ದು ಎಲ್ಲ ರೆಕಾರ್ಡ್ನ ಇದರಲ್ಲಿ ನೋಡ್ತೀವಿ ನಾವು. ಓಕೆ, ನಾವಿಲ್ಲಿ ನೋಡ್ತೀವಿ transfers, policy making, centralised records. Next ಇಲ್ಲಿ ರೆಕಾರ್ಡ್ಸ್ ಏನು ಮಾಡುತ್ತೆ ಇದು? ಡಿಜಿಟಲೈಸ್ ಮಾಡುತ್ತೆ. ಇಲ್ಲಿ ಇದು ಇಂಪಾರ್ಟೆಂಟು, ಡಿಜಿಟಲೈಸ್ ಮಾಡುತ್ತೆ. ಸೊ ನಮ್ಗೆ ಎಲ್ಲಿ ಸ್ಟೋರ್ ಮಾಡುತ್ತೆ ಇದು? ಸ್ಟೋರ್ ಮಾಡಿಕೊಡುತ್ತೆ ಡಿಜಿ ಲಾಕರಲ್ಲಿ ಸ್ಟೋರ್ ಮಾಡುತ್ತೆ. ಸೊ ಆಲ್ರೆಡಿ ಡಿಜಿ ಲಾಕರಲ್ಲಿ ಡಿಗ್ರಿ ಸರ್ಟಿಫಿಕೇಟ್ಸ್ ಎಲ್ಲ ನೋಡ್ತೀವಿ ನಾವು, ಡಿಗ್ರಿ ಸರ್ಟಿಫಿಕೇಟ್ಸ್ ಎಲ್ಲ ನೋಡ್ತೀವಿ ಡಿಜಿ ಲಾಕರಲ್ಲಿ, ಎಲ್ಲ ಸರ್ಟಿಫಿಕೇಟ್ಸ್ ನೋಡ್ತೀವಿ ಡಿಜಿ ಲಾಕರಲ್ಲಿ. ಸೊ ಇದನ್ನು ಕೂಡ ಏನು ಮಾಡುತ್ತೆ ಇದು? ರೆಕಾರ್ಡ್ಸ್ನ ಈ ಡಿಜಿ ಲಾಕರಲ್ಲಿ ಸ್ಟೋರ್ ಮಾಡುತ್ತೆ. ಓಕೆ, ಅಪಾರ್ ID ಬಗ್ಗೆ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಇತ್ತೀಚೆಗೆ ಏನು ಮಾಡುತ್ತೆ CBSE, ಇದು ನ್ಯೂಸಲ್ಲಿ ಹಾಕಿತ್ತು ಅಂದರೆ ಇದು ಇತ್ತೀಚೆಗೆ CBSE mandatory ಮಾಡಿದೆ ಬೋರ್ಡ್ ಎಕ್ಸಾಮ್ಗೆ ಈ ಐಡಿನ, ಅಪಾರ್ ಐಡಿನ ಕಂಪಲ್ಸರಿ ಮಾಡಿದೆ ಇದು. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಗೌರ್ ಭಾರತೀಯ ಕಾಡೆಮ್ಮೆ ಅಂತ ಕರಿತೀವಿ. ಓಕೆ, ನೋಡೋಕೆ ಯಾವ ಥರ ಇರುತ್ತೆ ನೋಡಿ, ನಾವು ನೋಡ್ಬೋದು ಇಲ್ಲಿ ಗೌರ್ ಇಂಡಿಯನ್ ಕಾಡೆಮ್ಮೆ, ಭಾರತೀಯ ಕಾಡೆಮ್ಮೆ ಅಂತ ಕರಿತೀವಿ. IUCN status ಏನು ಕೇಳಿದ್ದಾರೆ? ಗೌರ್ನ IUCN status ಕೇಳಿದ್ದಾರೆ. ಆನ್ಸರ್ will be vulnerable ಇದೆ. ಓಕೆ, IUCN status ಏನಿದೆ? ವಲ್ನರೇಬಲ್ ಇದೆ. ಇದು ಗೌರು ಏನಂತಂದ್ರೆ ಲಾರ್ಜೆಸ್ಟ್ ವೈಲ್ಡ್ ಕ್ಯಾಟ್ ಸ್ಪೀಸೀಸ್ ಇದು, largest wild cattle species. Okay, sorry, cat ಅಲ್ಲ, ಕ್ಯಾಟಲ್ ಸ್ಪೀಸೀಸು. ನೋಡ್ಬೋದು ಇಲ್ಲಿ ಎಷ್ಟು ನಮಗೆ ಗಾತ್ರದಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಸೊ ನೆಕ್ಸ್ಟ್ ಇದರ ಹ್ಯಾಬಿಟ್ಯಾಟು ಎಲ್ಲಿ ಸ್ಪ್ರೆಡ್ ಆಗಿದೆ ಇದು? ಹ್ಯಾಬಿಟ್ಯಾಟ್ ಇದು ಸೆಮಿ ಎವರ್ಗ್ರೀನ್, ಎವರ್ಗ್ರೀನ್ ಅಲ್ಲಿ ಕಾಣಿಸ್ಕೊಳ್ತದೆ. ಇದು ಎವರ್ಗ್ರೀನ್, ನಿತ್ಯ ಹರಿದ್ವರ್ಣ ಕಾಡುಗಳು ಅಂತ ಕರಿತೀವಿ. ಸೆಮಿ ಎವರ್ಗ್ರೀನ್ ಮತ್ತೆ ಎವರ್ಗ್ರೀನು. ನೆಕ್ಸ್ಟ್ ಯಾವ ರೀಸನ್ ಅಂತಂದ್ರೆ ಸೌತ್ ಈಸ್ಟ್ ಏಷ್ಯಾದಲ್ಲಿ ನೋಡಕ್ ಸಿಗುತ್ತೆ, ಸೌತ್ ಈಸ್ಟ್ ಏಷ್ಯಾದಲ್ಲಿ. ಇತ್ತೀಚೆಗೆ ಇದ್ರ ಪಾಪ್ಯುಲೇಷನ್ ಏನಾಗ್ತಿದೆ? ಗೌರ್ ಪಾಪ್ಯುಲೇಷನ್ ಡಿಕ್ಲೈನ್ ಆಗ್ತಾ ಇದೆ, ಡಿಕ್ಲೈನ್ ಆಗ್ತಾ ಇದೆ. ಇದ್ರದ್ದು last strong hold in India, ಇಂಡಿಯಾದಲ್ಲಿ ನೋಡ್ಬೇಕಂದ್ರೆ ಲಾಸ್ಟ್ ಎಲ್ಲಿ ಜಾಸ್ತಿ ಜನಸಂಖ್ಯೆ ನೋಡಕ್ ಸಿಗುತ್ತೆ? ನಾವು ಲಾಸ್ಟ್ ಕ್ವಶನ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ, ಪಲಾಮು ಟೈಗರ್ ರಿಸರ್ವ್. ಇಲ್ಲಿ ನಮಗೆ ಇದ್ರ ಸಂಖ್ಯೆ ಜಾಸ್ತಿ ನೋಡಕ್ ಸಿಗುತ್ತೆ ಟೈಗರ್ ರಿಸರ್ವ್.
ಇಲ್ಲಿ ಇದ್ರದ್ದು ಜಾಸ್ತಿ ನಂಬರ್ಸ್ ನೋಡಕ್ ಸಿಗುತ್ತೆ ಇದ್ರದ್ದು. ನೆಕ್ಸ್ಟು ಇದು ಇಂಡಿಯನ್ ಬೈಸನ್ ಇದೆ, ಇದನ್ನ ಏನು ಮಾಡುತ್ತೆ? ಟೈಗರ್ ಹಂಟ್ ಮಾಡಿ, ಟೈಗರ್ ಕೆಲವೊಂದು ಟೈಮಲ್ಲಿ ಅದಕ್ಕೆ ಏನು ಸಿಗಲಿಲ್ಲ ಅಂತಂದ್ರೆ ಇಂಡಿಯನ್ ಬೈಸನ್ನ ಬೇಟೆಯಾಡುತ್ತೆ, ಇದನ್ನ ಹಂಟ್ ಮಾಡುತ್ತೆ. ಓಕೆ, ಸೊ ಇದ್ರ ಸಂಖ್ಯೆ ಕಡಿಮೆ ಆಗ್ತಾ ಬಂದ್ರೆ ಇದು ಟೈಗರ್ ಪಾಪ್ಯುಲೇಷನ್ ಕೂಡ ಏನು ಮಾಡುತ್ತೆ? ಎಫೆಕ್ಟ್ ಏನು ಮಾಡುತ್ತೆ? ಎಫೆಕ್ಟ್ ಮಾಡೇ ಮಾಡುತ್ತೆ. ಓಕೆ, ಯಾಕಂದ್ರೆ ಇದು ಪ್ರೇ ಸ್ಪೀಸೀಸ್ ಇದು ಟೈಗರ್ಗೆ, ಇಂಡಿಯನ್ ಬೈಸನ್. ಓಕೆ, ಇಲ್ಲಿ ನಾವು IUCN status ನೋಡ್ಬೋದು, ವಲ್ನರೇಬಲ್ ಇದೆ, ಸೈಟ್ಸ್ ನೋಡ್ಬೋದು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಕೂಡ ನೋಡ್ಬೋದು. ನೆಕ್ಸ್ಟ್ ಪಾಪ್ಯುಲೇಷನ್ ಡಿಕ್ಲೈನ್ ಆಗ್ತಿದೆ ಅಂತ ನಾವು ಹೇಳಿದ್ವಿ. ಸೊ ಎದರಿಂದ ಡಿಕ್ಲೈನ್ ಆಗ್ತಾ ಇದೆ? ಹ್ಯಾಬಿಟ್ಯಾಟ್ ಲಾಸ್ ಇಂದ, habitat loss. Next cattle disease ಅಂತ ಕೆಲವೊಂದಿಷ್ಟು ಕ್ಯಾಟಲ್ ಡಿಸೀಸ್ ಸ್ಪ್ರೆಡ್ ಆಗ್ತಾ ಇದಾವೆ, ಅದರಿಂದ ಕೂಡ ಬೈಸನ್ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್ ಮೊಯಿ ಸ್ಟ್ಯಾಚ್ಯೂಸ್ ಅಂತ, ಮೊಯಿ ಪ್ರತಿಮೆಗಳು, ಮೊಯಿ ಸ್ಟ್ಯಾಚ್ಯೂಸ್ ಅಥವಾ ಮೊಯಿ ಪ್ರತಿಮೆಗಳು. Moai statues were built by which people? Moai ಪ್ರತಿಮೆಗಳನ್ನು ಯಾವ ಜನರು ನಿರ್ಮಿಸಿದರು ಅಂತಿದೆ. ಯಾರಂದ್ರೆ ಪಾಲಿನೇಷಿಯನ್ ಪೀಪಲ್, ರಾಪಾ ನೂಯಿ ಅಂತ ಬರುತ್ತೆ. ಓಕೆ, ಸೊ ಈ ತರ ನಾವು ಇಲ್ಲಿ ಪ್ರತಿಮೆಗಳನ್ನ ಈ ತರ ನೋಡ್ತೀವಿ. ಯಾರು ಬಿಲ್ಡ್ ಮಾಡಿದ್ದಾರೆ? ಪಾಲಿನೇಷಿಯನ್ ಪೀಪಲ್ ಬಿಲ್ಡ್ ಮಾಡಿದ್ದಾರೆ. ಓಕೆ, ಇವು ಯಾವ ಒಂದು ಪೀರಿಯಡ್ಗೆ ಸಂಬಂಧಪಡ್ತವೆ ಅಂತಂದ್ರೆ ಈ ಮೆಗಾಲಿಥಿಕ್ ಪೀರಿಯಡ್ಗೆ ಸಂಬಂಧಪಡ್ತವೆ. ಇವು ಮೊನೊಲಿಥಿಕ್ ಇದಾವೆ ಇವು, ಅಂದ್ರೆ ಸಿಂಗಲ್ ಒಂದೇ ಕಲ್ಲಲ್ಲಿ ಶಿಲೆಯಲ್ಲಿ ಕೆತ್ತನೆ ಮಾಡಲಾಗಿದೆ. Monolithic human figures. Okay, so ನಾವು ಇಲ್ಲಿ ಪೀರಿಯಡ್ ನೋಡ್ತೀವಿ 1400 to 1600 650 AD. Okay, so ಇಲ್ಲಿ ನಾವು ಇಲ್ಲಿ ಐಲ್ಯಾಂಡ್ ನೋಡ್ತೀವಿ, ವಲ್ಕನಿಕ್ ಇಂದ ಐಲ್ಯಾಂಡ್ ಇಲ್ಲಿ ನಿರ್ಮಾಣ ಆಗಿದೆ. ಓಕೆ, ನೆಕ್ಸ್ಟು ಈಸ್ಟರ್ ಐಲ್ಯಾಂಡ್ ನಾವಿಲ್ಲಿ ನೋಡ್ತೀವಿ. ಯಾವ ಐಲ್ಯಾಂಡ್ ಅಂತಂದ್ರೆ ಇದು ಈಸ್ಟರ್ ಐಲ್ಯಾಂಡ್, ಈಸ್ಟರ್ ದ್ವೀಪ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಇದು ಎಲ್ಲಿ ಬರುತ್ತೆ? ಇದು ನಾವು ಲೊಕೇಶನ್ ನೋಡ್ಬೇಕಂತಂದ್ರೆ ನಾವಿಲ್ಲಿ ನೋಡ್ತೀವಿ, ಇದು ಆಸ್ಟ್ರೇಲಿಯಾ, ಓಕೆ, ನ್ಯೂಜಿಲ್ಯಾಂಡು, ಈ ಒಂದು ಜಾಗದಲ್ಲಿ ನೋಡ್ತೀವಿ ಪಾಲಿನೇಷಿಯಾ. ಓಕೆ, ಈ ಐಲ್ಯಾಂಡ್ಸ್ ಅಲ್ಲೇ ಬರುತ್ತೆ. ನೆಕ್ಸ್ಟು ಇದು UNESCO world heritage site ಕೂಡ ಇದು. ಸೊ ಹಾಗಾದ್ರೆ ಇದು ನ್ಯೂಸಲ್ಲಿ ಹಾಕಿತ್ತು ಅಂತಂದ್ರೆ ನಾವೆಲ್ಲಿ ನೋಡ್ತೀವಿ, ಇತ್ತೀಚೆಗೆ ಇದು ನ್ಯೂಸಲ್ಲಿ ಹಾಕಿತ್ತು ಅಂತಂದ್ರೆ threatened by sea level rise ಅಂತ ಇದೆ. ಸಿ ಲೆವೆಲ್ ಇನ್ಕ್ರೀಸ್ ಆಗ್ತಾ ಇದೆ, ಸಿ ಲೆವೆಲ್ ಇನ್ಕ್ರೀಸ್ ಆಗ್ತಿದೆ because of global warming. So ಇದು ಬೈ 2080ಗೆ ಈ ಒಂದು ಐಲ್ಯಾಂಡ್ಸು ಮತ್ತು ಇವೇನು ಕಲ್ಚರಲ್ ಪ್ರಿಸರ್ವೇಷನ್ಸ್ ಇದಾವೆ, ಇದೇನು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಇದೆ, ಇದು ಕೂಡ ಸಬ್ಮರ್ಜ್ ಆಗುತ್ತೆ, ಮುಳುಗಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಓಕೆ, ಇದು ಏನು ಕಂಪ್ಲೀಟ್ ಆಗಿ ಮುಳುಗಿ ಹೋಗ್ತಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇದು ನ್ಯೂಸಲ್ಲಿತ್ತು. ಮೊಯಿ ಸ್ಟೇಟಸ್ ಡೈರೆಕ್ಟ್ ಕ್ವಶನ್ ಯಾವ ಥರ ಬರುತ್ತೆ ಇಲ್ಲಿ? ಇಲ್ಲಿ ಈಸ್ಟರ್ ಐಲ್ಯಾಂಡ್ಸ್ ಕೂಡ ಕೇಳ್ಬೋದು, ಯಾವ ಒಂದು ಐಲ್ಯಾಂಡಲ್ಲಿ ಬರುತ್ತೆ ಅಂತ ಕೇಳ್ಬೋದು. ಇಲ್ಲಿ ಡೈರೆಕ್ಟ್ ಆಗಿ ನಾವೇನು ಕೇಳಿದ್ವಿ, ಯಾರು ಬಿಲ್ಡ್ ಮಾಡಿದ್ದಾರೆ ಅಂತ ಕೇಳಿದ್ವಿ. ನೆಕ್ಸ್ಟ್ ಯಾವ ಒಂದು ಪೀರಿಯಡ್ಗೆ ಸಂಬಂಧಪಡುತ್ತೆ ಅಂತ ಕೇಳ್ಬೋದು. ಓಕೆ, ಮೆಗಾಲಿಥಿಕ್ ಪೀರಿಯಡ್ಗೆ ಸಂಬಂಧಪಡುತ್ತೆ ಇದು. Okay, next question.
ಬ್ಯೂರೋಸ್ಟಿಕ್ ಕ್ಷಿಪಣಿ, Burevestnik missiles unique feature. Burevestnik ಕ್ಷಿಪಣಿಯ ವೈಶಿಷ್ಟ್ಯ ಕೇಳಿದ್ದಾರೆ. ಓಕೆ, ಯುನಿಕ್ ಫೀಚರ್ ಕೇಳಿದ್ದಾರೆ. ಇದು ಯುನಿಕ್ ಫೀಚರ್ ಏನಂತಂದ್ರೆ ಇಲ್ಲಿ ನ್ಯೂಕ್ಲಿಯರ್ ಪವರ್ಡ್ ಪ್ರಪಲ್ಷನ್, ಇದು ಪರಮಾಣು ಚಾಲಿತ ಅಂತ ಕರಿತೀವಿ. ಇದನ್ನ ಯಾರು ಬಿಲ್ಡ್ ಮಾಡಿದ್ದಾರೆ? Burevestnik missile built by Russia. Russia ಇದನ್ನ ನಿರ್ಮಾಣ ಮಾಡಿದೆ. ಓಕೆ, ಇದೊಂದು ನ್ಯೂಕ್ಲಿಯರ್ ಪವರ್ಡ್. ಇದರದ್ದು ಇಂಪಾರ್ಟೆಂಟ್ ಏನಂತಂದ್ರೆ ಇದು ಕ್ರೂಸ್ ಮಿಸೈಲ್. ಕ್ರೂಸ್ ಮಿಸೈಲ್ ಅಂತಂದ್ರೆ ಅಲ್ಲಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಏನಾಗುತ್ತೆ ಇದು? ಇದು ಗ್ರೌಂಡ್ ಅಂತಂದ್ರೆ ಗ್ರೌಂಡ್ಗೆ ಲೋ ಆಲ್ಟಿಟ್ಯೂಡ್ ಅಲ್ಲಿ ಟ್ರಾವೆಲ್ ಆಗುತ್ತೆ. ಲೋ ಆಲ್ಟಿಟ್ಯೂಡ್, ಭಾಳ ಎತ್ತರಕ್ಕೆ ಹೋಗಲ್ಲ, ಭಾಳ ಗ್ರೌಂಡಿಗೆ ಹತ್ತಿರಾಗಿ ಟ್ರಾವೆಲ್ ಮಾಡುತ್ತೆ ಇದು. ಅದಕ್ಕೆ ಇದೇನಂತ ನಾವು ಕ್ರೂಸ್ ಮಿಸೈಲ್ಸ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಇದಕ್ಕೆ ನ್ಯಾಟೋ ಏನು ನೇಮಿಂಗ್ ಮಾಡಿದೆ? ನ್ಯಾಟೋ ಸ್ಕೈಫಾಲ್ ಅಂತ ನೇಮಿಂಗ್ ಮಾಡಿದೆ. ಅದಕ್ಕೆ ಏನು ಸ್ಕೈಫಾಲ್, ಸ್ಕೈಫಾಲ್ ಅಂತ ನೇಮಿಂಗ್ ಮಾಡಿದೆ. ಇದು ನೆನಪಿ, ಇದು ಇಂಪಾರ್ಟೆಂಟ್ ಇಲ್ಲಿ. ನೆಕ್ಸ್ಟ್ ನಾವಿಲ್ಲಿ ಏನು ನೋಡ್ತೀವಿ, ಇದು cruise missile, okay, that is okay. But ಇದೇನಂತಂದ್ರೆ nuclear powered. ಇದು ನ್ಯೂಕ್ಲಿಯರ್ ಪವರ್ಡ್. ನ್ಯೂಕ್ಲಿಯರ್ ಪವರ್ಡ್ ಕನ್ವೆನ್ಷನಲ್ ಏನಾಗ್ತಿತ್ತು? ಟರ್ಬೋ ಫ್ಯೂಯಲ್ ಯೂಸ್ ಮಾಡ್ತಿದ್ರು. ಟರ್ಬೋ ಫ್ಯೂಯಲ್ ಮಾಡ್ತೀವಿ ಎಲ್ಲ ನಾವು ಕ್ಷಿಪಣಿಗಳನ್ನ ನೋಡ್ತೀವಿ, ಮಿಸೈಲ್ಸ್ ನೋಡ್ತೀವಿ. ಬಟ್ ಇದ್ರ ಡಿಸ್ಟಿಂಕ್ಟ್ ಏನಂತಂದ್ರೆ ಇದು nuclear powered. It can go longer distance. Nuclear power ಇದ್ರೆ ಏನು ಮಾಡ್ತಾ ಇದೆ? ಲಾಂಗರ್ ಡಿಸ್ಟೆನ್ಸ್. ಎಷ್ಟು ಡಿಸ್ಟೆನ್ಸ್ ನೋಡ್ತೀವಿ ನಾವು? 22,000 ಕಿಲೋಮೀಟರ್ ನೋಡ್ತೀವಿ. 22,000 ಕಿಲೋಮೀಟರ್ ತನಕ ಟ್ರಾವೆಲ್ ಆಗುತ್ತೆ ಇದು. ಓಕೆ, ನೆಕ್ಸ್ಟು ಇಲ್ಲಿ ಪರಮಾಣು ಏನು ಬಾಂಬ್ನ ತೊಗೊಂಡು ಹೋಗ್ಬೋದು. ಇದು ನ್ಯೂಕ್ಲಿಯರ್ ಬಾಂಬ್ಸ್ನ ಕ್ಯಾರಿ ಮಾಡ್ಬೋದು. ನ್ಯೂಕ್ಲಿಯರ್ ಬಾಂಬ್ಸ್ನ ಕ್ಯಾರಿ ಮಾಡ್ಬೋದು ಇದು. ಓಕೆ, ಇದು ಹೆಂಗೆ ಪವರ್ ಮಾಡ್ತಾರೆ ಇವಾಗ? ನ್ಯೂಕ್ಲಿಯರ್ ಪವರ್ ಅಂತಂದ್ರೆ ಇಲ್ಲಿ ಸ್ಮಾಲ್ ರಿಯಾಕ್ಟರ್ ಇರುತ್ತೆ, ಸ್ಮಾಲ್ ನ್ಯೂಕ್ಲಿಯರ್ ರಿಯಾಕ್ಟರ್ ಇರುತ್ತೆ, ಅದರಿಂದ ಇದಕ್ಕೆ ಎನರ್ಜಿ ಸಿಗುತ್ತೆ. ಸ್ಮಾಲ್ ನಾವು ರಿಯಾಕ್ಟರ್ ಎಲ್ಲಿ ಯೂಸ್ ಮಾಡ್ತೀವಿ? ನಾರ್ಮಲ್ ಆಗಿ ರಿಯಾಕ್ಟರ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ಏನು ಮಾಡ್ತಿದೆ, ಒಂದು ಸ್ಮಾಲ್ ರಿಯಾಕ್ಟರು ಒಂದು ಮಿಸೈಲ್ಗೆ ಪವರ್ನ ಕೊಡ್ತಾ ಇದೆ. ಓಕೆ, ಇದು ಲೋ ಲೆವೆಲ್ ಟ್ರಾವೆಲ್ ಆಗೋದ್ರಿಂದ ರೆಡಾರಲ್ಲಿ ಈಸಿಯಾಗಿ ಇದು ಡಿಟೆಕ್ಟ್ ಆಗಲ್ಲ, ರೆಡಾರಲ್ಲಿ ಡಿಟೆಕ್ಟ್ ಆಗಲ್ಲ. ಓಕೆ, ನೆಕ್ಸ್ಟು ಇದೊಂದು ನ್ಯೂಕ್ಲಿಯರ್ ಪವರ್ಡು. ರೇಂಜ್ ನೋಡ್ತೀವಿ 22,000 ಕಿಲೋಮೀಟರ್ಸ್. ಇನ್ನೊಂದು ಯುನಿಕ್ ಫೀಚರ್ ಅಂತಂದ್ರೆ ಇಲ್ಲಿ ಟಾರ್ಗೆಟ್ ಇದೆ, ಇಲ್ಲಿಂದ ಲಾಂಚ್ ಮಾಡಿದ್ದಾರೆ. ಇಲ್ಲಿ ಹಿಟ್ ಆಗೋಕ್ಕಿಂತ ಮುಂಚೆ ಇಲ್ಲಿ ತುಂಬಾ ಸರ್ಕಲ್ ಹಾಕತ್ತೆ ಇದು. ನಾವಿಲ್ಲಿ ರೇಂಜ್ ನೋಡ್ಬೋದು, 22,000 ಕಿಲೋಮೀಟರ್ ಇದೆ. ಓಕೆ, ಅದಕ್ಕೆ ಇದು ವೆರಿ ಹಾರ್ಡ್ ಟು ಡಿಟೆಕ್ಟ್ ಮತ್ತೆ ವೆರಿ ಡೇಂಜರ್ ಈ missile. Okay, built by Russia. ಇಲ್ಲಿ ಏನು ಕೇಳ್ತಾರೆ ನಮ್ಗೆ ಇಂಪಾರ್ಟೆಂಟ್ ಏನು ಎಕ್ಸಾಮ್ ಪರ್ಪಸ್, ಯಾರು ಯಾವ ಕಂಟ್ರಿ ರೆಡಿ ಮಾಡಿದೆ? ರಷ್ಯಾ ರೆಡಿ ಮಾಡಿದೆ. ನೆಕ್ಸ್ಟು ಯಾವ ಫ್ಯೂಯಲ್ ಯೂಸ್ ಮಾಡುತ್ತೆ? ನ್ಯೂಕ್ಲಿಯರ್ ಫ್ಯೂಯಲ್ ಯೂಸ್ ಮಾಡುತ್ತೆ ಇದು. ನ್ಯೂಕ್ಲಿಯರ್ ಪವರ್ಡ್ ಇದು. ಮತ್ತೆ ಹೆಂಗ್ powered? Nuclear powered, nuclear capable. Range important ಇಲ್ಲಿ. Okay, next geographically Lampedusa island belongs to which continent ಅಂತ ಕೇಳಿದ್ದಾರೆ. ಭೌಗೋಳಿಕವಾಗಿ ಲ್ಯಾಂಪೆಡುಸಾ ದ್ವೀಪವು ಯಾವ ಖಂಡಕ್ಕೆ ಸೇರಿದೆ? ಆನ್ಸರ್ will be Africa ಖಂಡಕ್ಕೆ ಸೇರುತ್ತದೆ. ಸೊ ನಾವಿಲ್ಲಿ ಮ್ಯಾಪ್ ನೋಡ್ಬೋದು, ಲ್ಯಾಂಪೆಡುಸಾ ಐಲ್ಯಾಂಡು ಇಲ್ಲಿ ನೋಡ್ಬೋದು.
ಆಫ್ರಿಕಾ ಕಾಂಟಿನೆಂಟ್ಗೆ ಸೇರುತ್ತೆ ಇದು, ಆಫ್ರಿಕಾ ಕಾಂಟಿನೆಂಟು. ಬಟ್ ಇದು ಅಡ್ಮಿನಿಸ್ಟ್ರೇಟ್ ಬೈ ಏನು, ಯಾವುದು? ಸಿಸಿಲಿ ಅಡ್ಮಿನಿಸ್ಟ್ರೇಟ್ ಮಾಡುತ್ತೆ ಇದನ್ನ, ಸಿಸಿಲಿ ಗವರ್ನ್ ಮಾಡುತ್ತೆ. ಸಿಸಿಲಿ ಒಂದು ಅಟೋನಾಮಸ್ ರೀಜನ್ ಇದು, autonomous region of Italy. Okay, so ಎಲ್ಲಿ ಬರುತ್ತೆ ಇದು? ಯಾವ ಒಂದು ಸೀದಲ್ಲಿ ಬರುತ್ತೆ? ಮೆಡಿಟೇರಿಯನ್ ಸೀದಲ್ಲಿ ಬರುತ್ತೆ. ಓಕೆ, ನಾವು ನೋಡ್ತೀವಿ Sicily, Italy, Mediterranean Sea. Next ನಾವು ಇಲ್ಲಿ ಯಾವ ಒಂದು ದೇಶಗಳು ನೋಡ್ತೀವಿ? ಮಾಲ್ಟಾ ಮತ್ತು ತುನಿಷಿಯಾ ನೋಡ್ತೀವಿ ಇಲ್ಲಿ. ಓಕೆ, ತುನಿಷಿಯಾ ನೋಡ್ತೀವಿ ಇಲ್ಲಿ, ಮಾಲ್ಟಾ ನೋಡ್ತೀವಿ ಇಲ್ಲಿ, ಮಿಡಲಲ್ಲಿ ಬರುತ್ತೆ ಇದು. ಇದು ಇವು ಎರಡು ಕಂಟ್ರಿಗಳು ಕೇಳ್ಬೋದು. ನೆಕ್ಸ್ಟ್ ಮೆಡಿಟೇರಿಯನ್ ಸಿ ಕೇಳ್ಬೋದು. ಇಲ್ಲಿ ಮೆಡಿಟೇರಿಯನ್ ಸಿ ಕ್ಲೈಮೇಟ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಕ್ಲೈಮೇಟ್ ಏನಂತಂದ್ರೆ ಇದು ಡ್ರೈ ಸಮ್ಮರ್ ಇರುತ್ತೆ, ವೆಟ್ ವಿಂಟರ್ಸ್ ಇರ್ತವೆ ಇಲ್ಲಿ. ಅಂದರೆ ಚಳಿಗಾಲದಲ್ಲಿ ಮಳೆ ಆಗುತ್ತೆ, ಸಮ್ಮರಲ್ಲಿ ಮಳೆ ಆಗಲ್ಲ. ಇದೊಂದು unique of Mediterranean Sea climate ಇದು. ಈ ಥರ ಎರಡು ಸ್ಟೇಟ್ಮೆಂಟ್ ಮೇಲೆ ನಾವೊಂದು ಮೆಡಿಟೇರಿಯನ್ ಕ್ಲೈಮೇಟ್ನ ಡಿಸ್ಟಿಂಗ್ವಿಷ್ ಮಾಡ್ಬೋದು ಬೇರೆ ಕ್ಲೈಮೇಟ್ಗಿಂತ. Okay, next concept, IN-SPACe functions under which department? IN-SPACe ಯಾವ ಇಲಾಖೆಯಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಓಕೆ, ಇನ್ ಸ್ಪೇಸ್ ನಾವಿಲ್ಲಿ ನೋಡ್ತೀವಿ Indian National Space Promotion and Authorisation Centre, Department of Space, Government of India. ಇಲ್ಲಿ answer will be Department of Space. Okay, IN-SPACe ನಾವು ಸ್ಟ್ಯಾಂಡ್ ಫಾರ್ ನೋಡಿದ್ವಿ. ನೆಕ್ಸ್ಟ್ ಇದೆ nodal agency, works under Department of Space. ಇದೇನು ಮಾಡುತ್ತೆ ಇಲ್ಲಿ? ಇನ್ ಸ್ಪೇಸ್ ಏನು ಮಾಡುತ್ತೆ ಅಂತಂದರೆ ಇದೊಂದು ಇಂಟರ್ಫೇಸ್ ಕ್ರಿಯೇಟ್ ಮಾಡುತ್ತೆ. ಇಂಟರ್ಫೇಸ್ ಎದ್ರ ಮಧ್ಯೆ ಕ್ರಿಯೇಟ್ ಮಾಡುತ್ತೆ? ISRO. Next private space agency, private space ಏಜೆನ್ಸಿಗಳು ಬರ್ತವೆ, ಇದ್ರ ಮಧ್ಯೆ ಇಂಟರ್ಫೇಸ್ ಕ್ರಿಯೇಟ್ ಮಾಡುತ್ತೆ. ಹಾಗಾದ್ರೆ ಏನೇನು ಸಹಾಯ ಮಾಡುತ್ತೆ ಇದು ಇಲ್ಲಿ? ಇದಕ್ಕೆ ಇಸ್ರೋದಿಂದ ಇವ್ರು ಏನು ಮಾಡ್ತಾರೆ, ಟೆಕ್ನಾಲಜಿ ಆಗಲಿ ಎಕ್ಸ್ಪರ್ಟಿ ಆಗಲಿ ಇಲ್ಲಿ ಏನು ಮಾಡ್ತಾರೆ ಇವರು, ಆಕ್ಸೆಸ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಟೆಸ್ಟಿಂಗ್ ಆಗಿರ್ಬೋದು, ಟೆಕ್ನಿಕಲ್ ರಿವ್ಯೂಸ್ ಆಗಿರ್ಬೋದು, ಟೆಕ್ನಿಕಲ್ ರಿವ್ಯೂಸ್ ಆಗಿರ್ಬೋದು. ಇದೆಲ್ಲ ಇಲ್ಲಿ ಈ ಒಂದು ಇಂಟರ್ಫೇಸ್ ಮುಖಾಂತರ ಪ್ರೈವೇಟ್ ಏಜೆನ್ಸಿದವ್ರು ಏನು ಮಾಡ್ತಾರೆ, ಆಕ್ಸೆಸ್ ಮಾಡ್ತಾರೆ. ಓಕೆ, ಅಲ್ಟಿಮೇಟ್ಲಿ ಇದ್ರ ಇನ್ಸ್ಪೇಸ್ ಏಮ್ ಏನು, ಅಬ್ಜೆಕ್ಟಿವ್ ಏನಂತಂದ್ರೆ ಪ್ರೈವೇಟ್ ಏಜೆನ್ಸಿಗಳನ್ನ ಅಥವಾ ಸ್ಟಾರ್ಟಪ್ಸ್ನ ಏನು ಮಾಡೋದು, ಪ್ರಮೋಟ್ ಮಾಡೋದು ಸ್ಪೇಸ್ ಇಂಡಸ್ಟ್ರಿಯಲ್ಲಿ. ಓಕೆ, ಹಾಗಾದ್ರೆ ಇದು ಯಾವ ಡಿಪಾರ್ಟ್ಮೆಂಟ್ ಏನಾದ್ರು ಕೆಲಸ ಮಾಡುತ್ತೆ ನಾವು ನೋಡಿದ್ವಿ, Department of Space, Government of India. Okay, ಇಲ್ಲಿ ನಿಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಇಸ್ರೋ ಏನು ಮಾಡ್ತಿದೆ, ಪ್ರೈವೇಟ್ ಏಜೆನ್ಸಿನ ಪ್ರಮೋಟ್ ಮಾಡ್ತಿದೆ. ಸ್ಪೇಸ್ ಏಜೆನ್ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಬರಲಿ, ಜಾಸ್ತಿ ನಮ್ದು ಏನು ಇನೋವೇಷನ್ಸ್ ತೊಗೊಂಡು ಬರಲಿ ಅಂತೇಳಿ ಪ್ರಮೋಟ್ ಮಾಡ್ತಾ ಇದೆ. Okay, next Sabasar AI tool. Sabasar AI tool has been developed to Sabasar AI ಪರಿಕರವನ್ನು ಅಭಿವೃದ್ಧಿಪಡಿಸಲಾಗಿದೆ. ಸೊ ಏನಕ್ಕೆ ಇದನ್ನು ರೆಡಿ ಮಾಡಿದ್ದಾರೆ ಅಂತಂದ್ರೆ, it can generate minutes of Gram Sabha meetings. Gram Sabha ಮೀಟಿಂಗ್ಸ್ನ ಏನು ಮಾಡುತ್ತೆ, ಸಭೆನ ಇಲ್ಲಿ ಏನು ಮಾಡುತ್ತೆ, ಇದು ಸಮರಿ ಮಾಡುತ್ತೆ ಇದು. ಸೊ ನಾವಿಲ್ಲಿ ನೋಡ್ತೀವಿ Sabasar AI tool. So ಯಾವೊಂದು ಬೇಸ್ ಇಟ್ಕೊಂಡು ಇದನ್ನು ರೆಡಿ ಮಾಡಿದ್ದಾರೆ ಇಲ್ಲಿ ನೋಡ್ತೀವಿ ನಾವು. ಭಾಷಿನಿ ಟ್ರಾನ್ಸ್ಲೇಷನ್ ಪ್ಲಾಟ್ಫಾರ್ಮ್ ಭಾಷಿನಿ ನೋಡ್ತೀವಿ. ಭಾಷಿನಿ ಇದೊಂದು ಮಲ್ಟಿ ಲ್ಯಾಂಗ್ವೇಜ್ ಪ್ಲಾಟ್ಫಾರ್ಮ್, ಇದು ಮಲ್ಟಿ ಲ್ಯಾಂಗ್ವೇಜ್ ಪ್ಲಾಟ್ಫಾರ್ಮು. ಸೊ ನಾವು ಇಲ್ಲಿ ವೇರಿಯಸ್ ಇಂಡಿಯನ್ ಲ್ಯಾಂಗ್ವೇಜಸ್ನ ಇಲ್ಲಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ಇದ್ರದ್ದು ಇಂಪಾರ್ಟೆಂಟ್ ಏನಾಗುತ್ತೆ ಇಲ್ಲಿ, ಆಗಸ್ಟ್ 15ಗೆ 2025 ತ್ರಿಪುರಾದಲ್ಲಿ ಏನು ಮಾಡ್ತಾರೆ, ಲಾಂಚ್ ಮಾಡ್ತಾರೆ. ತ್ರಿಪುರ ಲಾಂಚ್ ಮಾಡ್ತಾರೆ. ಹಾಗಾದ್ರೆ ಇದು ಈ AI tool ಯಾವ ಥರ ಕೆಲಸ ಮಾಡುತ್ತೆ, AI tool ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಗ್ರಾಮ ಪಂಚಾಯತ್ ಇದೆ, ಗ್ರಾಮ ಪಂಚಾಯತಿ ಗ್ರಾಮ ಸಭಾ ನೋಡ್ತೀವಿ, ಗ್ರಾಮ ಸಭಾ. ಸೊ ಈ ಗ್ರಾಮ ಸಭಾ ಅಂತಂದ್ರೆ ಏನು, ಆಲ್ ರಿಜಿಸ್ಟರ್ಡ್ ವೋಟರ್ಸ್. ಇದು ಏನೇನು ಇನ್ಕ್ಲೂಡ್ ಮಾಡುತ್ತೆ, ಆಲ್ ರಿಜಿಸ್ಟರ್ಡ್ ವೋಟರ್ಸ್ನ ನಾವೇನಂತ ಕರಿತೀವಿ, ಗ್ರಾಮ ಸಭಾ ಅಂತ ಕರಿತೀವಿ. ಇದು ಪರ್ಮನೆಂಟ್ ಆಗಿರುತ್ತೆ ಗ್ರಾಮ ಸಭಾ, ಮತ್ತೆ ಇದು ಲಾರ್ಜೆಸ್ಟ್, ಓಕೆ, ಗ್ರಾಮ ಪಂಚಾಯತಲ್ಲಿ. ನೆಕ್ಸ್ಟು ಈ ಗ್ರಾಮ ಸಭಾ ಮೀಟಿಂಗ್ಸ್ ಆಗ್ತವೆ. ಮೀಟಿಂಗ್ಸಲ್ಲಿ ಏನು ನೋಡ್ತೀವಿ ನಾವು, ವಿಡಿಯೋ ಆಗಿರೋದು ನೋಡ್ತೀವಿ. ವಿಡಿಯೋ ಅಥವಾ ಆಡಿಯೋ ಫೈಲ್ಸ್ನ ಏನು ಮಾಡ್ತೀವಿ ಇಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದೇನು ಮಾಡುತ್ತೆ, ಡೈರೆಕ್ಟಾಗಿ ಸಮರಿ ರೆಡಿ ಮಾಡುತ್ತೆ, ಇನ್ ವೇರಿಯಸ್ ಲ್ಯಾಂಗ್ವೇಜಸಲ್ಲಿ. ಓಕೆ, ಈಗ ಈ ಸಮರಿನ ಏನು ಮಾಡ್ಬೋದು, ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಇದರ ಉದ್ದೇಶ ಇಷ್ಟೇ. ಓಕೆ, ಯಾರಾಗಲಿ ಇದನ್ನು ಆಕ್ಸೆಸ್ ಮಾಡ್ಬೋದು. ಇದನ್ನ ಏನು ಕ್ರಿಯೇಟ್ ಮಾಡುತ್ತೆ, uniformity throughout India in Gram Panchayats create ಮಾಡುತ್ತೆ. ಓಕೆ, ನಾವಿಲ್ಲಿ ಕಂಟಿನ್ಯೂಸ್ ಆಗಿ ನೋಡ್ಬೋದು. ಇನ್ ಫ್ಯೂಚರಲ್ಲಿ ಎಲ್ಲ ಕಡೆ ನಾವು ಏನು ಮಾಡ್ತೀವಿ, AI ಇಂಟಿಗ್ರೇಷನ್ನ ನೋಡೇ ನೋಡ್ತೀವಿ. ಓಕೆ, ನೆಕ್ಸ್ಟ್ ಕಾನ್ಸೆಪ್ಟ್ ಅಡಿಯೋನೆಲ್ಲ ಸೆಕೆನ್ಸಿಸ್ ಅಂತಿದೆ. Is a significant because of it can, Ideonella sakaiensis ಗಮನಾರ್ಹವಾಗಿದೆ ಏಕೆಂದರೆ ಅದು ಈ ಕೆಳಗಿನವುಗಳನ್ನು ಮಾಡಬಹುದು. ಇದೇನು ಮಾಡುತ್ತೆ ಅಂದರೆ ಬ್ರೇಕ್ ಡೌನ್ ಪೆಟ್ ಪ್ಲಾಸ್ಟಿಕ್ ಅಂತ ಬರುತ್ತೆ. ಲೆಟ್ ಪ್ಲಾಸ್ಟಿಕ್ನ ಏನು ಮಾಡುತ್ತೆ, ಇದು ಡಿಗ್ರೇಡ್ ಮಾಡುತ್ತೆ, ಇದು ಡಿಗ್ರೇಡ್ ಮಾಡುತ್ತೆ. ಸೊ ನಾವೇನು ನೋಡಿರ್ತೀವಿ, ಪ್ಲಾಸ್ಟಿಕ್ ಡಿಗ್ರೇಡ್ ಆಗೋದಿಲ್ಲ, ನಾನ್ ಡಿಗ್ರೇಡೇಬಲ್ ಅಂತ ನೋಡ್ತೀವಿ, Next it can remain in environment for 100 years, 100 years ಅಂತ ನೋಡಿರ್ತೀವಿ. ಬಟ್ ರೀಸೆಂಟಾಗಿ ನಾವೇನು ನೋಡ್ತೀವಿ, ಈ ಒಂದು ಪ್ಲಾಸ್ಟಿಕ್ನ ಈ ಒಂದು ಬ್ಯಾಕ್ಟೀರಿಯಾ ಇಲ್ಲಿ ನೋಡ್ಬೋದು. ಈ ಬ್ಯಾಕ್ಟೀರಿಯಾ ಏನು ಮಾಡ್ತಾ ಇದೆ, ಡಿಗ್ರೇಡ್ ಮಾಡ್ತಾ ಇದೆ, ಇದನ್ನು ಡಿಗ್ರೇಡ್ ಮಾಡ್ತಾ ಇದೆ. ಓಕೆ, ಡಿಗ್ರೇಡ್ ಮಾಡಿ ಇದನ್ನ ಏನು ಮಾಡುತ್ತೆ, ಕನ್ಸ್ಯೂಮೇಬಲ್ ಮಾಡುತ್ತೆ ಫಾರ್ ಸಮ್ ಮೈಕ್ರೋ ಆರ್ಗನಿಸಮ್ಸ್ಗೆ. ಅವಾಗ ಏನಾಗುತ್ತೆ, ಇದು ಕಂಪ್ಲೀಟ್ ಆಗಿ ರೀಸೈಕಲ್ ಮಾಡ್ಬೋದು. ಇದನ್ನ ಅವಾಗ ನಾವು ರೀಸೈಕಲ್ ಮಾಡ್ಬೋದು. ಕಂಪ್ಲೀಟ್ ಆಗಿ ಇದೇನಾಗುತ್ತೆ, ಎನ್ವೈರ್ಮೆಂಟಿಂದ ಹೋಗ್ಬಿಡುತ್ತೆ, ಎನ್ವಿರಾನ್ಮೆಂಟಿಂದ ಇದು ಡಿಗ್ರೇಡ್ ಆಗಿ ಹೋಗ್ಬಿಡುತ್ತೆ. ಓಕೆ, ನಾವಿಲ್ಲಿ ಎಲ್ಲಿ ನೋಡ್ತೀವಿ ಇದೊಂದು, ಹಾಗಾದ್ರೆ ಇದು ಯಾವ ಸ್ಪೀಸೀಸ್ ಅಂದ್ರೆ ಇದು ಬ್ಯಾಕ್ಟೀರಿಯಂ ಅಲ್ಲಿ ಬರುತ್ತೆ. ಇದೊಂದು ಬ್ಯಾಕ್ಟೀರಿಯಂ, ಇದು ಬ್ಯಾಕ್ಟೀರಿಯಂ. ಓಕೆ, ಪೆಟ್ ಪ್ಲಾಸ್ಟಿಕ್ಸ್ ಅಂದ್ರೆ ಏನು ನೋಡ್ತೀವಿ ನಾವು? ಪಾಲಿಥಿಲಿನ್ ಟೆರಾಪ್ಥಲೇಟ್ ನೋಡ್ತೀವಿ. ಓಕೆ, ಇದೇನೆಲ್ಲ ಇಂಪಾರ್ಟೆಂಟ್ ಏನಂತಂದ್ರೆ ಇದಕ್ಕೆ ಏನಕ್ಕೆ ಹೆಲ್ಪ್ ಆಗುತ್ತೆ? ಇದು ಪ್ಲಾಸ್ಟಿಕ್ ಡಿಗ್ರೇಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಪ್ಲಾಸ್ಟಿಕ್ ಡಿಗ್ರೇಡೇಷನ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇದನ್ನ ಎಲ್ಲಿ ಯೂಸ್ ಮಾಡ್ಬೋದು? ಈಗ ಡೈರೆಕ್ಟಾಗಿ ನಾವು ರೀಸೈಕಲಲ್ಲಿ ಯೂಸ್ ಮಾಡ್ಬೋದು, ಪ್ಲಾಸ್ಟಿಕ್ ರೀಸೈಕಲಲ್ಲಿ ಯೂಸ್ ಮಾಡ್ಬೋದು ಇದನ್ನ. ಓಕೆ, ಯಾಕಂದ್ರೆ ಪ್ಲಾಸ್ಟಿಕ್ ನಮಗೆ ಇವಾಗ ಏನಾಗಿದೆ, ಒಂದು ಹೆಡೇಕ್ ಆಗಿದೆ. ಪ್ಲಾಸ್ಟಿಕ್ ವೇಸ್ಟ್ನ ನಾವು ಎನ್ವೈರ್ಮೆಂಟಿಂದ ಈ ಥರ ರಿಮೂವ್ ಮಾಡ್ಕೋಬೋದು ಇವಾಗ. Okay, thank you. We discuss most important MCQs from today's news. Okay, thank you for watching and we'll see you next session.